ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಕುರಿಗಾಹಿಯ ಮೇಲೆ ಮಾರಣಾಂತಿಕ ಹಲ್ಲೆ, ಕಠಿಣ ಶಿಕ್ಷೆಗೆ ಒತ್ತಾಯ.
ಎಲ್ಲರಿಗೂ ನಮಸ್ಕಾರ, ಜೈ ಭೀಮ್. ಇವತ್ತ ನಾ ಈ ಲೈವ್ ಮಾತಾಡೋ ಕಾರಣ ಏನಪ್ಪ ಅಂದ್ರೆ, ನಿಮಗೊಂದು ನಾನು ವಿಡಿಯೋ ತೋರಿಸ್ತೀನಿ. ಆ ವಿಡಿಯೋ ನೋಡಿದ್ರೆ ನಿಮಗೂ ಮೈ ಜುಮ್ ಅನಿಸ್ತದ, ಮನುಷ್ಯರ ಬಲ್ಲಿ ಮನುಷ್ಯತ್ವೇ ಉಳಿದಿಲ್ಲ ಅಂತ ಅನಿಸ್ತದ. ಅದಕ್ಕಾಗಿ ವಿಡಿಯೋ ತೋರಿಸ್ತೀನಿ ನೋಡ್ರಿ. ಹ್ಯಾಂಗ ಹಾಲು ಮತ್ತು ಸಮಾಜದ ಕುರಿಕಾಯವರಿಗೆ ಆಳಂದ ತಾಲೂಕು ಖಜೂರಿಗೆ ಊರಲ್ಲಿ ಯಾವ ಥರ ಹೊಡೆದಾರಪ್ಪ ಅಂದ್ರೆ ಒಂದು ಸ್ವಲ್ಪ ನೋಡ್ರಿ.
ಅಲ್ಲಿ ಖಜೂರ್ ಊರಾಗ ಕುರಿ ಹೋಗ್ಯಾವ್ರಿ. ಕುರಿ ಹೋಗೋಣ ಅದು ಖುಲ್ಲಾ ಹೊಲ ಇತ್ರಿ. ಅಲ್ಲಿ ಏನ್ ಬೆಳೆ ಇದ್ದಿದ್ದಿಲ್ರಿ, ಸ್ವಲ್ಪ ತೊಗರಿ ಹೊಲ ಇತ್ತ. ಖಜೂರ್ ಊರ್ ಬಲ್ಲಿ ಏನಾಗ್ಯಂದ್ರ ನಮ್ಮ ಹಳೆಗ ತಲ್ವಾರದಿಂದ ಹೊಡೆದ್ ಬಿಟ್ಟಾರ. ಖಜೂರ್ ನಾವು ಒಂದಿಟ್ಟು ಸೋಲಾಪುರ ಹೋಗಿದ್ದೇವ್ರಿ. ಸೋಲಾಪುರ ಹೋಗೋಣ ಅಲ್ಲಿಂದ ಹೊಳ್ಳಿ ಬಂದೇವ್ರಿ. ಬರುತ್ತಾನ.
ದಯವಿಟ್ಟು ಕೇಳಿದ್ರಿ, ಇದು ಆಳಂದ ತಾಲೂಕ ಖಜೂರಿ ಊರಲ್ಲಿ ಆಗದ ಘಟನೆ ಇದು. ಯಾಕಪ್ಪ ಅಂದ್ರ ಅಲ್ಲೇನು ಅವ್ರ ಬೆಳೆನೂ ಲಾ ಲುಸ್ಕಾನ್ ಮಾಡಿತ್ಲ, ಒಂದು ಮೂಕ್ ಪ್ರಾಣಿ ಒಂದು ಬೆಳೆ ಕಡಿದ್ರೆ ಕಡ್ದಿರ್ಬೇಕು. ಕರೆದು ಅವರು ಆ ವ್ಯಕ್ತಿ ಅವರಿಗೆ ತಾಕೀತ್ ಮಾಡ್ಬೇಕಾಗಿತ್ತು, ಇನ್ನೊಮ್ಮೆ ಇಲ್ಲಿ ಕುರಿ ಬಿಡಬೇಡ, ಇಲ್ಲಿ ನಮ್ಮ ಹೊಲ ಸನ್ನಿ ತರಬೇಡ ಅಂತೇಳಿ. ಒಂದು ತೊಗರಿ ಹೊಲದಾಗ ಅದು ಬೆಳೆ ಇಲ್ಲಾರ ಹೊಲದಾಗ ಒಂದು ಕುರಿ ಹೋದ್ರ ತಲವಾರ್ಲೆ ಹೊಡಿತಾರಪ್ಪ ಅಂದ್ರ ಅವ್ರಿಗೆ ಎಷ್ಟು ತಾಕತ್ತ, ಎಷ್ಟು ಧೈರ್ಯ ಅಂದ್ರೆ ಇವ್ರಿಗೆ ಕಾನೂನ್ದು ಭಯನೇ ಇಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಇವ್ರಿಗೆ ಭಯನೇ ಇಲ್ಲ. ಅದಕ್ಕ ಪ್ರತಿಯೊಂದು ನಾವು ವಿಡಿಯೋದಲ್ಲಿ ನೋಡ್ತೇವೆ, ಸೋಷಿಯಲ್ ಮೀಡಿಯಾದಲ್ಲಿ ಕರ್ನಾಟಕ ಇತ್ತು, ಮಹಾರಾಷ್ಟ್ರ ಇತ್ತು, ಬಹಳಷ್ಟು ಸಲ ನೋಡಿದೆ ನಾವು. ಪಾಪ ಅವ್ರು ಕುರಿ ಕಾಯ್ಲಿಕ್ಕೆ ಹೋಗ್ತಾರ, ಕುರಿಗಳು ತಮ್ಮ ಊರ್ ಬಿಟ್ಟು ಊರು ಕುರಿ ಕಾಯ್ಲಿಕ್ಕೆ ಹೋಗ್ತಾರ. ಆ ಕುರಿ ಕಾಯಕ್ಕೆ ಹೋದಲ್ಲಿ ಕುರಿಯರೇ ಕದ್ದು ಒಯ್ತಾರ. ಇಲ್ಲಿ ಕಂದ್ರ ಅವ್ರಿಗೆ ಹಾಲು ಮತ ಸಮಾಜದ ಕುರಿ ಕುರಿ ಕಾಯೋರು ಹೊಡಿತಾರೇ, ಅವರಿಗೆ ಒಟ್ಟ ಏನ್ರ ಅವ್ರು ತ್ರಾಸ ಮಾಡ್ತಾರ. ಅದಕ್ಕ ದಯವಿಟ್ಟು ಅದು ಮೂಕ್ ಪ್ರಾಣಿ ಅದ, ಮೂಕ್ ಪ್ರಾಣಿ ಬಾಯಿ ತಪ್ಪು ಹೋಗಿರ್ತದ, ಕರಿಬಹುದು, ಕರೆದು ತಾಕೀತ್ ಮಾಡಿ ಇಲ್ಲಿ ನಾನು ಬಿಟ್ಟೆ ನೋಡನ್ಬೇಕು. ಇಲ್ಲಿ ಕಂದ್ರ ಕುರಿ ಅಲ್ಲೇ ಕಟ್ಟಾಕಿ ಪೊಲೀಸ್ ಡಿಪಾರ್ಟ್ಮೆಂಟ್ ಫೋನ್ ಮಾಡಿ ಪೊಲೀಸರು ತಿಳಿಸ್ಬೇಕು, ಇವ ನನ್ನ ಹೊಲದಾಗ ಕುರಿ ಬಿಟ್ಟ ಅಂತೇಳಿ. ಈ ತರ ತಲವಾರ್ಲೆ ಹೊಡಿತಾರಪ್ಪ ಅಂದ್ರ ಅವ ಯಾವನೇ ಇರ್ಲಿ ಆ ಮಗನಿಗೆ ಶಿಕ್ಷೆ ಆಗ್ಬೇಕು, ಕಠಿಣ ಶಿಕ್ಷೆ ಆಗ್ಬೇಕು. ಯಾವ ಸಮಾಜದವ್ರಲ್ಲಿ, ಯಾವ ಜಾತಿಯವ್ರಲ್ಲಿ, ಯಾರಿಲ್ಲ, ನಾ ಸಮಾಜಕ್ಕೆ ಜಾತಿ ಮಾಡಲಿ, ಯಾವ ಮಾಡ್ಯಾನ ಅವನಿಗೆ ಡಿಪಾರ್ಟ್ಮೆಂಟ್ಗೆ ನಾನು ಕೈ ಮುಗಿದು ವಿನಂತಿ ಅದ, ಗುಲ್ಬರ್ಗ ಜಿಲ್ಲಾ ಮತ್ತು ಆಳಂದ ತಾಲೂಕ ಡಿಪಾರ್ಟ್ಮೆಂಟ್ಕ ಅವನಿಗೆ ಯಾವ ಇರ್ಲಕ್ಕ ಅವನಿಗೆ ತಲವಾರು ಹಿಡಿದು ಹೊಡೆಯಾಡ್ದ ಶಕ್ತಿ ಎಲ್ಲಿ ಬತ್ತು, ಅವನಿಗೆ ಯಾರು ತಾಕತ್ ಅವ್ರ ಹಿಂದೆ ಯಾರ ಅಂತ ಒಂದು ತನಿಖೆ ಮಾಡಿ ಅಂತ ನಾಲಾಯಕರಿಗೆ ಕಠಿಣ ಕಠಿಣವಾದ ಶಿಕ್ಷೆ ಆಗ್ಬೇಕಂತೇಳಿ ಈ ನಾ ಫೇಸ್ಬುಕ್ ಲೈವ್ ಮುಖಾಂತರ ನಾನು ನಾಗೇಶ್ ತೆಳಕೇರಿ, ಡಾಕ್ಟರ್ ನಾಗೇಶ್ ತೆಳಕೇರಿ, ಸಮಾಜ ಸೇವಕ ಮತ್ತು Republican Party of India Belagavi ವಿಭಾಗದ ಒಂದು ಅಧ್ಯಕ್ಷನಾಗಿ ನಾನು ಮಾತಾಡ್ತೀನಿ. ಇನ್ನೊಂದು ಹೇಳ್ತಾ, ಈ ಹಾಲ್ ಮತ ಸಮಾಜದಲ್ಲಿ ಪದೇ ಪದೇ ಅನ್ಯಾಯ ಆಗ್ತದ. ಹಾಲು ಮತ ಅಂದ್ರ ಕುರಿ ಕಾಯೋರು ಹಾಲು ಮತಪ್ಪ ಅಂದ್ರ ಅವ್ರ ಮನಸ್ಸ ಹಾಲು ಹಾಲಿದ್ದಂಗೆ ಅವ್ರದ್ದು. ನೀವೊಂದು ಅಲ್ಲೇ ಅವ್ರಿಗೆ ಒಂದು ನಾವು ನೋಡ್ತೇವೆ, ಒಂದು ಸಲ ಒಂದು ಒಂದು ಹಾಲು ಕೊಟ್ಟಂದ್ರ ನಾಲ್ಕೈದು ಕುರಿ ಹಿಂಡು ಒಂದು ಸಲಿಗೆ ಹಾಲು ಕೊಟ್ಟವ್ರ ನಮ್ಗೆ ಅಂಥ ಹಾಲು ಮತದವ್ರು ಅವರು. ತಪ್ಪಿ ಕುರಿ ಕಾಯ್ದ್ರ ಇಂಥ ತಲವಾರ್ಲೆ ಹೊಡಿತಾನಪ್ಪ ಅಂದ್ರೆ ಅವ್ನ ನಾಲಾಯಕ, ಅವ ಯಾವ ಹಾಕಿರ್ಲಕ್ಕ, ಅವ ಯಾವ ಸಮಾಜದ ಹಾಕಿರ್ಲಕ್ಕ, ಅವ ಅವನಿಗೆ ಕಠಿಣವಾಗಿ ಶಿಕ್ಷೆ ಆಗ್ಬೇಕಂತೇಳಿ ಫೇಸ್ಬುಕ್ ಲೈವ್ ಮುಖಾಂತರ ಹೇಳ್ತೀನಿ. ಇನ್ನೊಂದು, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಇರೋದ್ರಿಂದ ಸಿದ್ದರಾಮಯ್ಯ ಸಾಹೇಬ್ರು ಒಬ್ಬರು ಹಾಲು ಮತ್ತು ಸಮಾಜದವರು. ಅವ್ರಿಗೆ ನನ್ನ ಕೈ ಮುಗಿದು ವಿನಂತಿ ಅದ, ಎಲ್ಲೆಲ್ಲಿ ಕುರಿ ಕಾಯ್ಲಿಕ್ಕೆ ಅವರು ಹೊರಗಿಂದ ಊರಿಗೆ ಹೋಗ್ತಾರೆ ತಮ್ಮ ಊರು ಬಿಟ್ಟು, ಅಂಥವ್ರಿಗೆ ಸೇಫ್ಟಿ ಕೊಡಬೇಕು. ಯಾಕಪ್ಪ ಅಂದ್ರ ಅವ್ರು ಅಡವೆ ಮಕ್ಕೊಂದಿರ್ತಾರ, ಕಳ್ಳರು ಬರ್ತಾರ, ಕುರಿ ಒಯ್ತಾರ, ಆಳೆ ಏನು ಮಾಡ್ಬೇಕು ಅವರು? ಇವು ಎಲ್ಲರೂ ತೊಗೊಂಡು ಓಡೋದ್ಬಳಕ ಎಲ್ಲರೂ ಬರ್ತಾರ. ಅಂತ ಆಳೆ ಗೌರ್ಮೆಂಟ್ ಅವ್ರಿಗೆ ಒಂದು ಏನಾರ ಸವಲತ್ತು ಮಾಡ್ಕೊಡ್ಬೇಕು. ಅವ್ರಿಗೆ ಅವ್ರ ಬಲ್ಲಿ ಏನ್ರ ಒಂದು ಹಿಂಗ ಅವ್ರ ಸೇಫ್ಟಿ ಕೊಡಬೇಕು. ಇಲ್ಲಪ್ಪ ಅಂದ್ರ ರಾತ್ರಿ ಮಕ್ಕಳೊಳಗೆ ಒಂದು ಟೆಂಪೋದಂಗೆ ಬರ್ತಾವ, ಆ ಕುರಿಗಳೆಲ್ಲ ಟೆಂಪೋದೊಳಗಿರ್ಬೇಕು. ನಾವೊಂದು ಸೋಷಿಯಲ್ ಮೀಡಿಯಾ ನೋಡಿನದು. ಆ ಕುರಿಗಳು ಏನಪ್ಪ ಅಂದ್ರೆ ಅದು ರಾತ್ರಿ ಮಕ್ಕೊತ್ತ ಕುರಿಗಳೆಲ್ಲ ಒಳಗಿರ್ಬೇಕಲ್ಲ, ಯಾರು ಕಳ್ತನ ಮಾಡ್ಲಾರ್ದ ಅಂತ ಏನ್ರ ಒಂದು ಕುರಿ ಕಾಯೋರಿಗೆ, ಊರು ಬಿಟ್ಟು ಊರು ಹೋಗೋರಿಗೆ ಅವ್ರಿಗೆ ಯಾಕಪ್ಪ ಅಂದ್ರ ಅವ್ರ ಕುರಿನೇ ಮೇಲೆ ಅವ್ರ ಉಪಜೀವನ ನಡೀತದ. ಹಾಲು ಮತ್ತು ಸಮಾಜದವರು ಅವರು ಬರೀ ಹಾಲು ಮತ್ತು ಸಮಾಜದ ಬಳಿ ಅಷ್ಟೇ ಕುರಿ ಅಲ್ಲ, ಭಾಳಷ್ಟು ಸಮಾಜದ ಬಳಿ ಕುರಿ ಅದಾವ. ಅವ್ರು ಎಷ್ಟು ಕುರಿ ಕಾಯೋರು ಅದಾರ, ಅವರಿಗೆಲ್ಲ ಗೌರ್ಮೆಂಟ ಕರ್ನಾಟಕ ಸರ್ಕಾರ ಅವ್ರಿಗೆ ಏನಾರ ಒಂದು ಸೇಫ್ಟಿ ಕೊಡಬೇಕು. ಮತ್ತು ಈ ಥರ ತಲವಾರ್ ತಂದು ಹೊಡಿತಾರಪ್ಪ ಅಂದ್ರೆ ಇಂಥವ್ರಿಗೆ ಏನದ ಈ ಕರ್ನಾಟಕ ಸರ್ಕಾರದಾಗ ಸಿದ್ದರಾಮಯ್ಯ ಸಾಹೇಬ್ರಿಗೆ ನನ್ನ ಕೈ ಮುಗಿದು ವಿನಂತಿ ಅದ, ಅಂಥವ್ರಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕು. ಆ ಆ ಮಗ ಯಾವ ಹಾಕಿರ್ಲಕ್ಕ ಜೈಲ್ದಂದು ಹೊರಗೆ ಬರ್ಲಾರ್ದಂಗೆ ಆಗ್ಬೇಕು. ಒಂದು ಬರೇ ಕುರಿ ಮೂಕ್ ಪ್ರಾಣಿ ಒಂದು ಹೊಲದಾಗ ಹೋದ್ರೆ ಈ ತಕ್ ಈ ತಲವಾರ್ ತಂದು ಹೊಡಿತಾರಪ್ಪ ಅಂದ್ರೆ ಆ ಮನುಷ್ಯಾಗ ಇವ್ರಿಗೆ ಎಷ್ಟು ತಾಕತ್ ಬರ್ತದ, ಎಷ್ಟು ಧೈರ್ಯ ಬರ್ತದ. ಅದಕ್ಕೆ ಕುರಿ ಕಾಯೋರಿಗೆ ಎಲ್ಲ ಸಮಾಜ ಕೈ ಮುಗಿದು ವಿನಂತಿ ಅದ, ಆ ಮಗನಿಗೆ ಕಾನೂನು ಪ್ರಕಾರ ಶಿಕ್ಷೆ ಆಗ್ಲಿಕ್ಕಪ್ಪ ಅಂದ್ರ ನಾವೆಲ್ಲರೂ ಎಲ್ಲ ಸಮಾಜದವರು, ಕುರಿ ಕಾಯ ಕುರಿ ಹಾಲು ಮತ ಸಮಾಜ ಅಷ್ಟೇ ಅಲ್ಲ, ಎಲ್ಲ ಸಮಾಜದವರು ಆ ಒಂದು ರೋಡಿಗೆ ಇಳಿದು ಯಾವುದೇ ರಾಜಕಾರಣ ಮಾಡಲಾರ್ದೆ ಆ ಮಗನಿಗೆ ಕಾನೂನವಾಗಿ ಅಂದ್ರೆ ಬಾಬಾ ಸಾಹೇಬ್ರ ಸಂವಿಧಾನವು ಅವನಿಗೆ ಅಂಜಿಕೆನೇ ಇಲ್ಲ, ಅವ ಯಾವ ಹಾಕಿರ್ಲಕ್ಕ ಅವ ಅವನಿಗೆ ತಕ್ಕ ಪಾಠ ಕಲಿಸೋತನ ಬಿಡಂ ಬೇಡ ಅಂತೇಳಿ ಈ ಫೇಸ್ಬುಕ್ ಲೈವ್ ಮುಖಾಂತರ ನಾನು ಹೇಳ್ತೀನಿ. ಎಲ್ಲರಿಗೆ ನಮಸ್ತೆ, ಜೈ ಭೀಮ್, ಸಲಾಮ್ ಅಲೈಕುಮ್.